ಕತ್ತೆ ಕಾಯ್ತಾ ಇಲ್ಲಿ ನಾವಿಲ್ಲಿ ಎಷ್ಟೀವ ಒಂದು ಅಪೋಸಿಷನ್ ಲೀಡರ್ ನಿಂತಿದ್ದಾರೆ ಅಂದ್ರೆ ನಿಮ್ಗೆ ಸ್ವಲ್ಪ ಗೌರವ ಮಾಡುವಂತೆ ಎರಡು ಮೂರು ಅವರಿಂದ ನಿಂತಿದ್ದೀವಿ ನಾವಿಲ್ಲಿ ಒಂದು ಎಫ್ಐಆರ್ ಹಾಕಕ್ಕೆ ನಿಮ್ಗೆ ಬೆಳಗ್ಗೆ ಎಂಟು ಗಂಟೆಯಿಂದ ಹಾಕಿರ್ತಾರೆ ಟೈಮು ಈ ಸರ್ಕಾರದ ಗುಲಾಮಗಿರಿ ಮಾಡಬೇಡಿ ನಿಮಗೆ ಅಂತ ಒಂದು ಗೌರವ ಇದೆ ಆ ಗೌರವ ಉಳಿಸ್ಕೊಳ್ಳಿ ನೀವು ಕಂಪ್ಲೇಂಟ್ ಅಲ್ಲಿ ಕೊಟ್ಟಿರೋದು ಮೂರು ಹೆಸರು ಇದೆ ಹಾಕಿದ್ದೀರಾ ಏನಿದೆ ನೀವೇನು ಬರ್ದಿದ್ರೆ ಅಲ್ಲಿ ನೀವು ಕಂಪ್ಲೇಂಟ್ ಕಂಪ್ಲೇಂಟ್ ಇದು ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್ ಸರ್ ಓಕೆ ನೀವು ಕಂಪ್ಲೇಂಟ್ ಏನು ಕೊಟ್ಟಿರೋ ನಾವು ಅದನ್ನೇ ಅಟ್ಯಾಚ್ ಮಾಡಿದ್ದೀವಿ ಅದನ್ನು ಸಮೇತ ಕೋರ್ಟ್ಗೆ ಕೊಡ್ತೀವಿ ಈಗ ಕಂಪ್ಲೇಂಟ್ ಅಲ್ಲಿ ಮೂರು ಹೆಸರು ಇದೆ ಆ ಮೂರು ಹೆಸರು ಇದೆಯಾ ಅದರಲ್ಲಿ ಇಲ್ಲ ಮತ್ತೆ ಮಾಡ್ಬೇಕಲ್ವಾ ನಾನು ಇಲ್ಲಿ ಕುತ್ಕೊಂಡು ಆವಾಗಿಂದ ಫೋನ್ ಮಾಡಿದಾಗ ಇದೆ ಅಂತ ಹೇಳ್ತೀರಿ ಆಮೇಲೆ ನಿಮ್ಮ ಿವೈಸ್ಪಿ ಅದೇ ದೇವರಾಜ್ ಇಲ್ಲಿ ಮಾತಾಡಿದಾಗ ಇಲ್ಲ ಇದೆ ನಾಲ್ಕು ಹೆಸರು ಇದೆ ಅಂತ ಸರ್ ನೀವು ಕೊಟ್ಟಿರೋ ಕಂಪ್ಲೇಂಟ್ ಏನಿದೆ ಕಂಪ್ಲೇಂಟ್ ಆರ್ ಟಿ ಅದೇ ಇದೆ ಸರ್ ಕಂಪ್ಲೇಂಟ್ ಏನಿದೆ ಇದ್ರಲ್ಲಿ ಇದಾಗಿಲ್ಲ ಫಸ್ಟ್ ಇನ್ಫಾರ್ಮೇಶನ್ ನಾವು ನಾವು ನಮ್ಮ ಅನುಕೂಲ ತಕ್ಕನಕ್ಕೆ ಮಾಡ್ತೀವಿ ಸರ್ ಆ ತರ ಎಫ್ಐ ಆರ್ ರಿಜಿಸ್ಟ್ರೇಷನ್ ನೋಡಿ ಸರ್ ನೀವು ಕಂಪ್ಲೇಂಟ್ ಅಲ್ಲಿ ಏನು ಕೊಟ್ಟಿದೀರ ನಿಮ್ಮ ಕಂಪ್ಲೇಂಟ್ ನಾವ್ ಎಂಡಾರ್ಸ್ಮೆಂಟ್ ಮಾಡಿದೀವಿ ಅದನ್ನೇ ಪೂರ್ತಿ ಕೊಡ್ತಾ ಇದೀವಿ ಏನು ಬದಲಾವಣೆ ಏನು ಮಾಡಿಲ್ಲ ಎಫ್ಐ ಆರ್ ಏನು ಹೆಸರುಗಳನ್ನು ಮೆನ್ಷನ್ ಮಾಡಿ ಅದು ಬರ್ಬೇಕು ಹೋಗ್ಲಿ ಇತರರು ನಾನು ನೀವು ಇದು ಸರಿಯಾದ ಕ್ರಮ ಅಲ್ಲ ಇದು ಒತ್ತಡ ಒತ್ತಡ ನ್ಯಾಯ ಕೊಡಿಸೋರು ಯಾರು ಇಲ್ಲಾಗೋ ಮಿಸ್ಟೇಕ್ ಮುಂದೆ ನ್ಯಾಯ ಸಿಗದೆ ಇರಲಿಕ್ಕೆ ಕಾರಣ ನಾವು ಇಷ್ಟು ಮಾತಾಡ್ತಾ ಇದ್ದೀವಿ ಅಶೋಕ್ ಅವರು ಬಂದು ಇಲ್ಲಿ ನಿಂತು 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 ಅವ್ರು ಹೋದ್ರು ಹೋದ್ರು ಹಾಸ್ಪಿಟಲ್ಗೆ ಹೋಗಬೇಕು ಅಂತ ನಮಗೂ ಹುಷಾರಿಲ್ಲ ಆದ್ರೂ ಕೂಡ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಲ್ಲ ನಾವು ಕಾಯ್ತಾ ಕೊಡ್ತಿದ್ದೀವಿ ಎಫ್ಐಆರ್ ಎಫ್ಐಆರ್ ಟೈಪ್ ಮಾಡಕ್ಕೆ ಎಷ್ಟು ತೊತ್ತಾಗ್ಬೋದು ಬೇಡ ಒನ್ ಅವರ್ ತಗೊಳ್ಳಿ ಈ ರೀತಿ ಮಾಡಿದ್ರೆ ಹೇಗೆ ನೀವು ಸರ್ಕಲ್ ಇನ್ಸ್ಪೆಕ್ಟರ್ ಮಾತಾಡಬೇಕು ಒಂದು ನೀವು ಆಪರೇಷನ್ ಸರ್ಕಲ್ ಇನ್ಸ್ಪೆಕ್ಟರ್